ಬೈಲಹೊಂಗಲ ತಾಲೂಕಿನ ಬಿದರಗಡ್ಡಿ ಗ್ರಾಮದಲ್ಲಿ ಶನಿವಾರ ದಿನಾಂಕ 30-12-2023ರಂದು 9ನೇ ವರ್ಷದ ಮಹಾಪೂಜೆ ಮತ್ತು ಎಣ್ಣೆ ಸೇವೆ ಹಾಗೂ ಅನ್ನಪ್ರಸಾದ ಸೇವೆ ಕಾರ್ಯಕ್ರಮವು ಜರುಗಿತು.
ಓಂ ಗುರುನಾಥ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ, ಓಂ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ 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 ಅಯ್ಯಪ್ಪ, ಓಂ ಓಂ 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 ಅಯ್ಯಪ್ಪ, ಬಾಬಾ ಅಯ್ಯಪ್ಪ, ಓಂ ಅಯ್ಯಪ್ಪ, ಬಾಬಾ ಅಯ್ಯಪ್ಪ, ಓಡಿ ಬಾ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ದಿಂತಕ ತೋಂ ತೋಂ, ಸ್ವಾಮಿ ದಿಂತಕ ತೋಂ ತೋಂ, ಅಯ್ಯಪ್ಪ ದಿಂತಕ ತೋಂ ತೋಂ, ಅಯ್ಯಪ್ಪ ದಿಂತಕ ತೋಂ ತೋಂ, ಸ್ವಾಮಿಯಪ್ಪ ಶರಣಮಪ್ಪ, ಸ್ವಾಮಿಯಪ್ಪ ಶರಣಮಪ್ಪ, ಬಂದೇವಪ್ಪ ಬಂದೇವಪ್ಪ ಬರ್ದೇವಪ್ಪ ಬರ್ದೇವಪ್ಪ, ಕರ್ಕೋರಪ್ಪ ಮನ್ನೀಸಪ್ಪ ಶಿಕ್ಷಿಸಪ್ಪ ರಕ್ಷಿಸಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ದಿಂತಕ ತೋಂ ತೋಂ.
ಗುರುವಾರ ದಿನಾಂಕ 4-1-2024ರಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ಮಹಾಪವಿತ್ರವಾದ ಇರುಮುಡಿ ಕಟ್ಟುವುದು. ಸಾಯಂಕಾಲ 4:30ಕ್ಕೆ ಶಬರಿಮಲೆ ಯಾತ್ರೆಗೆ ಹೊರಡಲಾಗುವುದು. ಶ್ರೀ ಕೆ ನಾರಾಯಣ ಗುರುಸ್ವಾಮಿಗಳು ಅಮ್ಮಿನಬಾವಿ ಇವರ ನೇತೃತ್ವದಲ್ಲಿ ಸಾಯಂಕಾಲ 7 ಗಂಟೆಗೆ ಮಹಾಪೂಜೆ ಮತ್ತು ಎಣ್ಣೆ ಸೇವೆಯೊಂದಿಗೆ ಪ್ರಾರಂಭವಾಯಿತು. ನಂತರ ಪಡಿಪೂಜೆ ಮತ್ತು ಮಹಾಮಂಗಳಾರತಿಯೊಂದಿಗೆ ಮುಕ್ತಾಯಗೊಂಡಿತು ಹಾಗೂ ಅನ್ನ ಸಂತರ್ಪಣೆ ಕೂಡ ಜರುಗಿತು.
ಬಿದರಗಡ್ಡೆ ಗ್ರಾಮದ ಸರಾಸರಿ ಅಂದರು ಒಂದು 10 ವರ್ಷದಿಂದ ಈ ಬಿದರಗಡ್ಡೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಮತ್ತು ಪಡಿಪೂಜೆ ಕಾರ್ಯಕ್ರಮ ಭಾಳ ವೈಭವದಿಂದ ಜರುಗುತ್ತದೆ. ಮತ್ತು ಅಯ್ಯಪ್ಪ ಸ್ವಾಮಿ ಅಂದರೆ ಇಲ್ಲಿ ಗ್ರಾಮದ ಬಿದರಗಡ್ಡೆ ಗ್ರಾಮದ ಎಲ್ಲರೂ ಗುರುಗಳು, ಹಿರಿಯರು ಎಲ್ಲರೂ ಇದಕ್ಕೆ ಭಾಳ ಗೌರವ ಕೊಡ್ತಾರೆ. ನಾವು ಬಂದ ತಕ್ಷಣ ಭಾಳ ಅದ್ಧೂರಿಯಾಗಿ ಸ್ವಾಗತ ಮಾಡಿ ನಮ್ಮನ್ನು ಕರ್ಕೊಂಡು ಅಲ್ಲಿ ಯಾವ ಗುಡಿ ಅದು, ಅಲ್ಲಿ ತನಕನೂ ಭಾಳ ವೈಭವದಿಂದ ಮೆರವಣಿಗೆ ಮಾಡಿ ಕರ್ಕೊಂಡೋಗಿ ಮತ್ತೆ ಇಲ್ಲಿ ಒಂಥರ ವೈಭವದ ವಿಶೇಷವಾದ ಒಂದು ಅಯ್ಯಪ್ಪ ಸ್ವಾಮಿಗೆ ಭಾಳ ಒಂದು ಭಕ್ತಿಯನ್ನು ಕೊಡ್ತಿದ್ದಾರೆ, ಭಕ್ತಿಯಿಂದನೂ ನಡ್ಕೊಳ್ತಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ 9ನೇ ವರ್ಷದ ಮಹಾಪೂಜೆ ಹಾಗೂ ಎಣ್ಣೆ ಸೇವೆ ಕಾರ್ಯಕ್ರಮ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಮಾಡ್ತಾ ಬಂದಿದ್ದೇವೆ. ನಾವು ಮಾಲಿ ದರ್ಶಕದ 8ನೇ ವರ್ಷ ಆಯಿತು, ಇದು 9ನೇ ವರ್ಷದ ಮಹಾಪೂಜೆ. ನಾವು ನಮ್ಮ ಅಮ್ಮಿನ ಬಾಯಿ ಗುರುಗಳಾದಂಥ ಇವರು ಬಿಟ್ಟು ಯಾವ ಗುರುಗಳು ಇದು ಮಾಡೋಂಗಿಲ್ಲ, ನಮ್ಗೆ ಇವರೇ ಇದು. ಅದಕ್ಕಾಗಿ ಈ ಮಹಾಪೂಜೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಿದ್ದಾರೆ. ಬಿದರಗಡ್ಡಿ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಅತಿ ಇದರಿಂದ ಅತಿ ಗೌರವದಿಂದ ಮಾಲಾಧಾರಿಗಳು ಹಾಗೂ ಎಲ್ಲ ಸದ್ಭಕ್ತರು ಮಾಲಾಧಾರಿಗಳಿಗೂ ಒಳ್ಳೆಯ ಗೌರವವನ್ನು ಕೊಡ್ತಾರೆ.
ಗೌರವದಿಂದ ಮಾಲಾಧಾರಿಗೆ ಭಾಳ ಗೌರವ ಕೊಡ್ತಾರೆ. ಮಾಲಾಧಾರಿಗೆ ಒಳ್ಳೆ ಗೌರವ ಕೊಡ್ತಾರೆ.
ಆದ ಕಾರಣ ಎಲ್ಲ ಸ್ವಾಮಿಗಳಿಗೂ
ನಮ್ಗೆ ವ್ರತ ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಹೆಮ್ಮೆ ಬರ್ತದೆ, ಹೆಚ್ಚಿನ ಹೆಮ್ಮೆ ಬರ್ತದೆ.
ಇನ್ನೂ ವ್ರತ ಮಾಡಲಿಕ್ಕೆ ನಮಗೆ ಇನ್ನೂ ಹೆಚ್ಚಿನ ಹೆಮ್ಮೆ ಬರ್ತದೆ. ಆದ ಕಾರಣ ಎಲ್ಲ ಸ್ವಾಮಿಗಳು ಸ್ವಾಮಿಯೇ ಶರಣಮಯ್ಯಪ್ಪ.
ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಶ್ರೀ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಯನ್ನು ಗುರುಸ್ವಾಮಿಗಳಂತ ನಾರಾಯಣ ಗುರುಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು, ಯಾವ ಜಾತಿ ಭೇದ ಭಾವ ಎನ್ನದೇ ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟಾಗಿ ಇದೇ ರೀತಿಯಾಗಿ ಸತತವಾಗಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಅತಿ ವಿಜೃಂಭಣೆಯಿಂದ ಮಾಡಿಕೊಂಡು ಬರ್ತಾ ಇದ್ದು, ಇನ್ನು ಮುಂದೆ ಹಾಗೆಯೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ದಿನಮಾನಗಳಲ್ಲಿ ಅತಿ ವಿಜೃಂಭಣೆಯಿಂದ ಹೆಚ್ಚಿನ ಒಂದು ಪ್ರೋತ್ಸಾಹದೊಂದಿಗೆ ನೆರವೇರಿಸಿಕೊಡ್ತೇವೆ ಎಂದು ಈ ಮುಖಾಂತರ ತಮಗೆ ತಿಳಿಸಲ್ಪಡ್ತೇವೆ.